ಹಾಯ್ ಡ್ಯೂಟ್ಸ್, ಇವತ್ತಿನ ಗೇಮಲ್ಲಿ ತಪ್ಪು ಮಾಡಿದ್ಯಾರು, ದೊಡ್ಡ ತಪ್ಪು ಮಾಡಿದ್ಯಾರು, ಬಿಗ್ಗೆಸ್ಟ್ ತಪ್ಪು ಮಾಡಿದ್ಯಾರು, ಪ್ರತಿಯೊಂದ್ರ ಬಗ್ಗೆನೂ ಮಾತಾಡೋಣ. ಇಡೀ ಗೇಮ್ನ ಫಕಪ್ ಮಾಡಿದ್ಯಾರು, ಪ್ರತಿಯೊಂದು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಬನ್ನಿ ಈ ವಿಡಿಯೋದಲ್ಲಿ. ಸೊ ಗುರು, ನಿನ್ನೆ ನಾನು ವಿಡಿಯೋ ನೋಡಿದ್ದೆ, ನಿಮಗೆ ಗೊತ್ತಿರುತ್ತೆ. ನನ್ನ ವಿಡಿಯೋದಲ್ಲಿ ನಾನು ಹೇಳಿದೆ, ಈ ಗೇಮ್ ಪಕ್ಕ ಫಕಪ್ ಆಗುತ್ತೆ ನೋಡ್ಕೊಳ್ಳಿ, ಬಿಗ್ ಬಾಸ್ ಮಕ್ಕೋಗ್ಬಿಟ್ಟು ಗೇಮ್ ಕ್ಯಾನ್ಸಲ್ ಮಾಡ್ತಾರೆ ಅಂತ. ನಾನು ಏನು ಹೇಳಿದ್ದೆ ಹಂಗೆ ಮಾಡೋದು. ಜಸ್ಟ್ ಅದು ವಿಡಿಯೋ ಬೈಟ್ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ. 100% ನನ್ನ ಪ್ರಕಾರ ಈ ಟಾಸ್ಕ್ ಬ್ಯಾನ್ ಮಾಡೇ ಮಾಡ್ತಾರೆ ಬಿಗ್ ಬಾಸು, ಮಕ್ಕೆ ಕ್ಯಾಕ್ರೋಸ್ ಹೋಗಿತಾರೆ. ಹೆಂಗೆ ನಾವು ನಮ್ಗೆ ಗೊತ್ತು ಗುರು ಇವ್ರ ಬಾಳ್ಗಳು ಹೆಂಗೆ ಅಂತ. ಸೊ ಇವಾಗ ಗೇಮ್ ಆಡುವಾಗ ಪರ್ಸ್ನಲ್ ಮಾತಾಡಿದ್ರು, ಇನ್ನೊಂದು ಮಾತಾಡಿದ್ರು, ಅವೆಲ್ಲ ಏನು ಮ್ಯಾಟ್ರ್ ಆಗಲ್ಲ ಗುರು. ರಜತ್ ಬೈದಿದ್ದು ಅದು ಏನು ಮ್ಯಾಟ್ರ್ ಆಗಲ್ಲ, ಮಂಜಣ್ಣ ಹಾಡು ಹೇಳ್ಕೊಂಡು ಆಡ್ಕೊಂಡಿದ್ದು ಅದು ಏನು ಮ್ಯಾಟ್ರೇ ಆಗಲ್ಲ ಗುರು. ಅವೆಲ್ಲ ಅವ್ರದ್ದು ಸೈಕಾಲಜಿಕಲ್ ಗೇಮ್ ಅಂತಲೇ ಹೇಳ್ಬೋದು. ಗೇಮ್ ಮಧ್ಯೆ ಹಂಗೆಲ್ಲ ಮಾತಾಡ್ತಾರೆ, ತಪ್ಪೇ. ಗೇಮ್ನ ಆಚೆ ಇಟ್ಬಿಟ್ಟು ನೋಡಿದ್ರೆ ತಪ್ಪು. ಗೇಮ್ ಆಡುವಾಗ ಇನ್ನೊಬ್ರನ್ನ ರೊಚ್ಚಿಗೆಬ್ಸೋದಕ್ಕೆ, ಅವ್ರನ್ನ ಟೆಂಪ್ಟ್ ಮಾಡೋದಕ್ಕೆ, ಅವ್ರ ಗೇಮ್ ಆಡದಿರೋ ಥರ ಅವ್ರ ಕಾನ್ಸಂಟ್ರೇಷನ್ ಮಿಸ್ ಮಾಡೋಕ್ಕೆ ಇವೆಲ್ಲ ಮಾತಾಡ್ತಾರೆ. That's fair, ಅದೆಲ್ಲ ಕರೆಕ್ಟು ಅಂತಲೇ ಹೇಳ್ತೀನಿ. ಮೇಜರ್ ತಪ್ಪು ನಂಬರ್ 1 ಯಾರ್ದು ಅಂದರೆ ಮಂಜಣ್ಣಂದು. ಏನು ತಪ್ಪು ಅಂದರೆ ಬಿಗ್ ಬಾಸ್ ಯಾವ ರೀತಿ ಕ್ಲೇಲ್ ಮಾಡೋಕ್ಕೆ ಹೇಳಿರ್ತಾರೆ ಆ ಥರ ಮಾಡಿಬಿಟ್ಟು ಅವರು ಪ್ರೊಟೆಕ್ಟ್ ಮಾಡೋಕ್ಕೆ ಅಂತ ಇನ್ನೊಂದು ಮೇಜಿನಡೆ ಇಟ್ಟಿರ್ತಾರೆ. ಸೊ ಮೂಲ ನಿಯಮ ಏನು, ಬೆಂಚ್ ಅಡಿಯೆಲ್ಲ ಬೆಂಚ್ ಮೇಲ್ ಮಾಡಬೇಕು ಅಂತ. ಸೊ ಮೂಲ ನಿಯಮ ಏನೈತಿ ಅಲ್ಲೇ ಒಡ್ಸ್ಕೊಂಡೋಯ್ತು. ಮೂಲ ನಿಯಮ ಅಲ್ಲೇ ಯಾರು ಫಾಲೋ ಮಾಡಿಲ್ಲ. ಸೊ ಮೇಜಿನ ಮೇಲೆ ಇಟ್ಬಿಟ್ಟು ಮಾಡಬೇಕು ಅಂತ ಎಲ್ಲ ಮೇಜಿನ ಕೆಳಗೆ ಇಟ್ಬಿಟ್ಟು ಮಾಡಿದ್ರು. ಸೊ ಅಲ್ಲೇ ಒಡ್ಸ್ಕೊಂಡೋಯ್ತು. ಮಂಜಣ್ಣ ನೋಡಿದ್ರು, ಅವ್ರದ್ದು 9 ಇತ್ತು, ಇವ್ರದ್ದು 9 ಆಗೋದ್ರೆ ಡ್ರಾ ಆಗುತ್ತೆ ಅಂತ, ಇನ್ನೊಂದು ಅಲ್ಲಿಂದ ತಂದ್ರು ಅಂತ ಕ್ಯಾನ್ಸಲ್ ಮಾಡಿದ್ರು ಮಂಜಣ್ಣ. ಅದು ಅನ್ಫೇರ್, ಅದು ಮೋಸ ಅಂತಾನೆ ಹೇಳ್ತೀನಿ. ಅದು ಹನುಮಂತ ತಂದಾಗ ಹನುಮಂತ ನಿಂಗೆ ತಳ್ಳೇ ಬಿಟ್ರು ಗುರು, ಲಿಟ್ರಲಿ ನನ್ಗೆ ಬೇಜಾರಾಯಿತು. ಹನುಮಂತ ವಾಪಸ್ ಮಾತಾಡಿಲ್ಲ, ಡಿಫೆಂಡ್ ಮಾಡಿಲ್ಲ, that's okay, ಅವ್ರಿಗೆ ಬಿಟ್ಟಿದ್ದು. ಹನುಮಂತನೇ ಮಾತಾಡಿಲ್ಲ, ನಾನು ಯಾಕೆ ಮಾತಾಡಲಿ? ಓಕೆ ಗುರು, ಅದನ್ನ ಬಿಟ್ಟು ನೋಡೋದಾದ್ರೆ ಮಂಜಣ್ಣಂದು ಅದೊಂದು ದೊಡ್ಡ ಮಿಸ್ಟೇಕು, ಅದನ್ನ ಕನ್ಸಿಡರ್ ಮಾಡಬೇಕಿದ್ದು ಕನ್ಸಿಡರ್ ಮಾಡಿಲ್ಲ. ಸೊ ಒಂದು ಅಷ್ಟೊತ್ತು ತಗೋತೆ, ರಿಸಲ್ಟ್ ಕೊಡಲ್ಲ, ಬಿಗ್ ಬಾಸ್ ಮಕ್ಕೋಗಿರ್ತಾರೆ. ಈಗ ರಿಸಲ್ಟ್ ಕೊಡ್ತೀರಾ, ಮಕ್ಕೊಂಡಿಲ್ಲ, ಲೋಪ ಎಷ್ಟೊತ್ತಾಯ್ತು ನಿಮ್ಗೆ ಹೇಳ್ಬಿಟ್ಟು ಆಟ ಅನ್ಕೊಂಡಿದ್ದೀರಾ, ನಂಗೆ ಮಾಡೋ ಕೆಲಸ ಇಲ್ವಾ, ಹಂಗೆ ಹಿಂಗೆ ಅಂತ ಬಿಗ್ ಬಾಸ್ ಬೈತಾರೆ. ಬೈದಾಗ ಅವ್ರು ಹೇಳ್ತಾರೆ ಹಿಂಗೆ ಹಿಂಗಾಯ್ತು ಬಿಗ್ ಬಾಸ್, ಹಿಂಗೆ ಹಿಂಗಾಯ್ತು ಅಂತ. ಸೊ ಬಿಗ್ ಬಾಸ್ ಹೇಳ್ತಾರೆ ಎಷ್ಟು ಮಾಡಿದ್ದೀರಾ ಅಂತ, ಎಷ್ಟು ಕರೆಕ್ಟಾಗಿ ಮಾಡಿದ್ದೀರಾ ಅಂತ. ಸೊ ಇಲ್ಲಿಗೆ ಮಂಜಣ್ಣನ ಮಿಸ್ಟೇಕ್ ಒಂದೇನಿತ್ತು ಅದು ಸ್ವಲ್ಪ ಕಡಿಮೆ ಆಯಿತು. ಸೊ ಮಂಜಣ್ಣನ ಮಿಸ್ಟೇಕ್ ಏನಿತ್ತು ಒಂದು ಕ್ಲೀನಾಗಿ ಕನ್ಸಿಡರ್ ಮಾಡದೇ ಇರೋದು, ಇಲ್ಲಿ ಆ ತಪ್ಪಿನ ಪ್ರಮಾಣ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳ್ತೀನಿ ಗೇಮಿನ ಮೇಲೆ. ಸೊ ನೆಕ್ಸ್ಟ್ ಲೆವೆಲ್ ಏನು ಬಿಗ್ ಬಾಸ್, ನೀವು ಎಷ್ಟು ಕರೆಕ್ಟಾಗಿ ಮಾಡಿದ್ದೀರಾ, ಮಂಜಣ್ಣನ ಟೀಮ್ದ ಮೋಕ್ಷಿತ್ ಅವರು, ಮೋಕ್ಷಿತ್ ಅವ್ರ ಟೀಮ್ದ ಮಂಜಣ್ಣ ಅವರು ಉಸ್ತುವಾರಿ ಆಗಿದ್ರಲ್ಲ, ಅವರು ನೋಡಿ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಮಂಜಣ್ಣ ಹೋಗ್ಬಿಟ್ಟು ಅವ್ರು ಚೆಕ್ ಮಾಡಿಬಿಟ್ಟು ಒಂದು ಎರಡನ್ನ ಕನ್ಸಿಡರ್ ಮಾಡ್ಬಿಟ್ಟು ಬರ್ತಾರೆ, ಇವೆರಡು ಕರೆಕ್ಟ್ ಆಗಿದೆ ಅಂತ. ಸೊ ಆ ಕಡೆಯಿಂದ ಮೋಕ್ಷಿತ್ ಅವ್ರು ಬರ್ತಾರೆ, ಮಂಜಣ್ಣನ ಟೀಮ್ದು 4ರಿಂದ 5 ಕರೆಕ್ಟಾಗಿತ್ತು ಗುರು, ಮೋಕ್ಷಿತ್ ಅವ್ರು ಒಂದೇ ಒಂದು ಕರೆಕ್ಟಾಗೈತೆ ಅಂತ ಹೇಳ್ತಾರೆ. ಅದು ಅವ್ರ ಗೇಮ್ ಆಗಿರ್ಬೋದು, ಗೆಲ್ಲಕ್ಕೆ ಏನು ಬೇಕಾದರೂ ಮಾಡ್ತಾರೆ, 0 ಕೊಟ್ಟಿದ್ರು ಗೇಮ್ ಡ್ರಾ ಆಗೋದು, ಅದು ಬೇರೆ ವಿಷಯ. ಇಲ್ಲಿ ಕ್ಯಾಚ್ ಏನಪ್ಪ ಅಂತ ಹೇಳಿದ್ರೆ, ಗ್ರೂಪ್ ಅವರೆಲ್ಲ ಸೇರ್ಬಿಟ್ಟು ಹೇಳ್ತಾರೆ, ನೀವು ಹಿಂಗೆ ಅನ್ಫೇರ್ ಮಾಡಿದ್ರೆ ಆಗಲ್ಲ, ಕ್ಲೀನಾಗಿ ಡಿಸ್ಕಸ್ ಮಾಡಿ, ವಾದ ವಿವಾದ ಮಾಡಿ ಅಂತ ಹೇಳ್ತಾರೆ. ಸೊ ವಾದ ವಿವಾದಕ್ಕೆ ಇಳಿದಾಗ ಫಸ್ಟು ಮೋಕ್ಷಿತ್ ಅವ್ರು ಬರ್ತಾರೆ, ಯಾರಿಗೆ ಮಂಜಣ್ಣನ ಟೀಮ್ ಹತ್ರ ಡಿಸ್ಕಸ್ ಮಾಡೋದಕ್ಕೆ. ಸೊ ಇದ್ರಲ್ಲಿ ಯಾವ್ದಾದ್ರು ಕನ್ಸಿಡರ್ ಮಾಡಿಲ್ಲ ಯಾಕೆ ಅಂತ ಅವರು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಎಕ್ಸ್ಪ್ಲೇನ್ ಮಾಡುವಾಗ ಅಲ್ಲಿ ತಗ್ಲಾಕತ್ತಾರೆ ಮೋಕ್ಷಿತ್ ಅವ್ರು. ಹೆಂಗ್ ತಗ್ಲಾಕತ್ತಾರೆ, ಮೋಕ್ಷಿತ್ ಅವ್ರು ಒಂದೇ ಒಂದು ಕರೆಕ್ಟ್ ಆಗೈತೆ ಅಂತ ಹೇಳಿರ್ತಾರಲ್ಲ, ಅದನ್ನ ಸೈಡ್ಗೆ ಎತ್ತಿಟ್ಟಿರ್ತಾರೆ. ಇವರೆಲ್ಲ ಸೇರಿ ಅದನ್ನ ಮಿಕ್ಸ್ ಮಾಡಿರ್ತಾರೆ. ಅವ್ರು ಕೇಳ್ತಾರೆ ಮೋಕ್ಷಿತ್ ಅವ್ರನ್ನ, ಮೋಕ್ಷಿತ್ ಅವ್ರು ಇದ್ರಲ್ಲಿ ಯಾವ್ದು ಕರೆಕ್ಟ್ ಆಗೈತೆ ಹೇಳಿ ಅಂತ. ಮೋಕ್ಷಿತ್ ಅವರು ಬಿಗ್ ಬಾಸ್ ಇದೊಂದೇ ಕರೆಕ್ಟ್ ಆಗಿರೋದು ಅಂತ ತೋರಿಸಿದ್ದೇ ಬೇರೆ, ಆಮೇಲೆ ಆ ಪ್ಲೇಯರ್ಸ್ ಕೇಳಿದಾಗ ತೋರಿಸಿದ್ದೇ ಬೇರೆ. ಸೊ ಅದ್ರ ಪ್ರಕಾರ ಹೋಗೋದಾದ್ರೆ ಎರಡು ಕರೆಕ್ಟ್ ಆಗೈತೆ. ಮೋಕ್ಷಿತ್ ಅವ್ರಿಗೆ ಕ್ಲಾರಿಟಿ ಇಲ್ಲ, ಯಾವ್ದು ತೋರಿಸಿದ್ದೀನಿ ಯಾವ್ದು ಬಿಟ್ಟಿದ್ದೀನಿ ಅಂತ. Which means ಎರಡು ಕರೆಕ್ಟ್ ಆಗೈತೆ ಅಂತ. ಮೋಕ್ಷಿತ್ ಅವರು ಬೇಕು ಬೇಕು ಅಂತ ಇಂಟೆನ್ಷನ್ ಅಲ್ಲಿ ಅದು ಸರಿ ಇಲ್ಲ ಅಂತ ತೋರಿಸ್ತಾರೆ ಅಂತ ಇಲ್ಲಿ ಪ್ರೂವ್ ಆಗೋಯ್ತು. Which means Mokshith ಅವರು ಗೇಮ್ನ ಹಾಳಾಗೋದಕ್ಕೆ ಮೇಜರ್ ರೀಸನ್ನೇ ಮೋಕ್ಷಿತ್ ಅವರು. ಸೊ ಮುಂಜಾನೆ ಆಪೋಸಿಟ್ ಟೀಮ್ಗೆ ಹೋಗ್ತಾರೆ, ಅಲ್ಲೇ ವಾದ ವಿವಾದ ಮಾಡ್ತಾರೆ. ಅದ್ರ ಮುಂಜಾನೆ ಈ ಥರದ್ದು ತಗ್ಲಾಕೊಳ್ಳಲ್ಲ, ಇದು ಕರೆಕ್ಟ್ ಆಗೈತೆ ಕರೆಕ್ಟ್ ಆಗಿಲ್ಲ ಅದಕ್ಕೆ ವಾದ ವಿವಾದ ಮಾಡ್ತಾರೆ. ಅವ್ರು ಏನು ಹೇಳಿದ್ರು ಅದಕ್ಕೆ ಸ್ಟಿಕ್ ಆನ್ ಆಗಿದ್ರು. ಇಲ್ಲಿ ಮೋಕ್ಷಿತ್ ಅವ್ರು ಹಂಗೆ ಸ್ಟಿಕ್ ಆನ್ ಆಗಿಲ್ಲ, ಉಲ್ಟಾ ಹೊಡೆದ್ರು, ಏನೋ ಗೇಮ್ ಮಾಡಕ್ ಹೋದ್ರು ಮಸ್ಲತ್ ಉಲ್ಟಾ ಆಯ್ತು. ಸೊ ಆಮೇಲೆ ಬಿಗ್ ಬಾಸ್ ಕ್ಯಾಕ್ರು ಸುಗಿತಾರೆ, ನಿಮ್ಗೆ ಸೀರಿಯಸ್ನೆಸ್ ಇಲ್ಲ, ಕ್ಯಾಪ್ಟನ್ಸಿ ಅಂದ್ರೆ ಆಟ ಅನ್ಕೊಂಡಿದ್ದೀರಾ, ಹಂಗೆ ಹಿಂಗೆ ಹೊರಗಡೆ ನೋಡೋ ಜನಕ್ಕೆ ಮೋಸ ಮಾಡ್ತಾ ಇದ್ದೀರಾ, ನೀವು ಕ್ಲೀನಾಗಿ ಕೊಡದೆ ಹಂಗೆ ಹಿಂಗೆ ಅಂತ ನಾನೇ ಡಿಸಿಷನ್ ಕೊಡ್ತೀನಿ ಅಂತ. ನಾನು ಪರವಾಗಿಲ್ವೇ ಬಿಗ್ ಬಾಸೇ ಕೊಡ್ತಾವ್ರೆ, ಮಂಜನ ಟೀಮ್ ಗೆಲ್ತಾರೆ, ಇದು ಫೇರ್ ಅನ್ಸ್ತು ಅಂತ ಅನ್ಕೊಂಡ್ರೆ ಬಿಗ್ ಬಾಸ್ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ ಗೇಮ್ನ, ಅದೆಲ್ಲ ಏನೇನೋ ಮಾಡ್ತಾ ಇದ್ದೀರಲ್ಲ ಮಾಡ್ಕೊ ಹೋಗ್ರಿ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೆ. ಸೊ ಅದಾದ್ಮೇಲೆ ಬಿಗ್ ಬಾಸ್ ಇನ್ನೊಂದಷ್ಟು ಮಾತಾಡ್ತಾರೆ, ಬೈತಾರೆ, ಆಮೇಲೆ ವಾದ ವಿವಾದ ಕೂತ್ಕೊಂತಾರೆ, ಯಾರು ಏನು ಮಿಸ್ಟೇಕ್ ಐತೆ ಅದು ಇದು ಅಂತ. ಸೊ ಮೋಕ್ಷಿತ ಟೀಮ್ ಅವರೆಲ್ಲ ಮಂಜಣ್ಣ ಕ್ವಶನ್ ಕೇಳಿದಾಗ ಮಂಜಣ್ಣ ಎಲ್ಲರಿಗೂ ಡಿಫೆಂಡ್ ಮಾಡ್ಕೊಂಡು ಆನ್ಸರ್ ಹೇಳ್ಕೊಂಡ್ ಬರ್ತಾರೆ. ರಜತ್ಗೊಂದು ಕ್ವಶನ್ ಕೇಳ್ತಾರೆ, ನಿನ್ ಮನ್ಸು ಮುಟ್ಕೊಂಡು ಹೇಳಿ ಗೇಮ್ ಯಾರು ಗೆದ್ರು ಅಂತ. ರಜತ್ ಅವ್ರಿಗೂ ಗೊತ್ತು ಗುರು ಈ ಗೇಮ್ ಮಂಜಣ್ಣ ಟೀಮ್ ಅವರೇ ಗೆದ್ದಿರೋದು ಅಂತ. ನಾಲ್ಕೈದು ಕರೆಕ್ಟ್ ಆಗಿತ್ತು. ರಜತ್ ಅವರು ಅಣ್ಣ ನೀನು ಯಾವತ್ತೂ ತಪ್ಪೇ ಮಾಡಿಲ್ಲ, ನೀನು ಇಕ್ಬಿಟ್ಟು ಹೇಳು, ನಿನ್ ಮನ್ಸಾಕ್ಷಿ ಮುಟ್ಕೊಂಡು ಹೇಳು. ಅವಾಗ ರಜತ್ ಅವರು ಮುಂಜಾನೆ ನೀನು ಯಾವತ್ತೂ ತಪ್ಪೇ ಮಾಡಿಲ್ವಾ, ಇಷ್ಟು ವಾರದಿಂದ ನೀನು ಮನ್ಸಾಕ್ಷಿ ಮುಟ್ಕೊಂಡು ಹೇಳು, ಹಳೇದೆಲ್ಲ ತಗೊಂಡ್ರು. ಸೊ ಇದು ತೆಗಿಯೋ ಅವಶ್ಯಕತೆ ಇರಲಿಲ್ಲ. ಈ ಟಾಸ್ಕ್ ಮಾತಾಡಿದ್ರೆ ರಜತ್ ಅವ್ರಿಗೂ ಗೊತ್ತಿತ್ತು ಗೆದ್ದಿದ್ದಿದೆ ಮಂಜಣ್ಣನ ಟೀಮ್ ಅವರು ಅಂತ. ಸೊ ರಜತ್ ಅವ್ರು ಅದಕ್ಕೋಸ್ಕರ ಏನು ಮಾತಾಡಲ್ಲ. ಅದಾದ್ಮೇಲೆ ಮೋಕ್ಷಿತಂಗೆ ಇವ್ರು ಕ್ವಶನ್ ಕೇಳ್ತಾರೆ, ಯಾರು ಭವ್ಯ ಹೇಳ್ತಾರೆ, ನೀವು ಮಾತಾಡ್ಬೇಕಿತ್ತು ಹಂಗೆ ಹಂಗೆ ಅಂತ ಹೇಳಿದ್ರಲ್ಲ, ನಾನು ಗೌತಮ್ ಇವರೆಲ್ಲ ಸೇರ್ಕೊಂಡು ಅವ್ರ ಹತ್ರ ಮಾತಾಡಕ್ಕೆ ಹೋಯ್ತೀನಿ, ಬೇಕಾದ್ರೆ ಚೈತ್ರಕ್ಕನ್ ಕೇಳಿ. ಮೋಕ್ಷಿತನ ಹತ್ರ ಮಾತಾಡಕ್ಕೆ ಹೋದಾಗ ಮೋಕ್ಷಿತ್ ಅವ್ರು ಏನು ಹೇಳ್ತಾರೆ, ನನ್ನ ಇಷ್ಟ ನಾನು ಮಾಡೋದೇ ಹಿಂಗೆ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ನಮ್ಗೆ ಹೇಳ್ಬಿಟ್ಟು ಕಳ್ಸಿದ್ರು. ಇಷ್ಟು ಈಗ ಇದ್ರ ಹತ್ರ ಏನು ಮಾತಾಡ್ತೀರಾ ಅಂತ ಕೇಳ್ತಾರೆ. ಅದ ತಕ್ಷಣ ತ್ರಿವಿಕ್ರಮ್ ಇನ್ನೊಂದು ಕ್ವಶನ್ ಹಾಕ್ತಾನೆ, ಇದು ಓಕೆ, ಇದು ಮಾತುಕತೆ ಎಲ್ಲ ಸ್ವಲ್ಪ ಸೈಡ್ ಗಿಡೋಣ, ನಮ್ದು ರಿಜೆಕ್ಟ್ ಮಾಡಿದ್ರು ತಾನೆ ಇದು ಚೆನ್ನಾಗಿಲ್ಲ ಅಂತ, ಏನಕ್ಕೆ ರಿಜೆಕ್ಟ್ ಮಾಡಿ ಅದ್ರ ಬೇಸ್ ಹೇಳಿ ಅಂತಾರೆ. ಮೋಕ್ಷಿತಂಗೆಲ್ಲ ಇದು ಗುರು ಆನ್ಸರ್ ಗೊತ್ತು, ಮೋಕ್ಷಿತಂಗೆ ಗೆದ್ದಿರೋದು ಅವರು ಅಂತ ಹೇಳಿದ್ರೆ ಮ್ಯಾಚ್ ಹೋಗುತ್ತೆ. ಸೊ ಮೋಕ್ಷಿತ್ ಅವ್ರು ಡಿಫೆಂಡ್ ಮಾಡ್ಕೊಳಕ್ಕೆ ಏನು ಇಳದೆ ಒಂದು ಪಾಯಿಂಟ್ ಹೇಳ್ತಾರೆ, ನಾನು ಮಾಡಿರೋದು ನಂಗೆ ಕರೆಕ್ಟ್ ಅನಿಸ್ತೈತೆ, ನನ್ಗೇನು ಹೇಳ್ಬೇಕು ಅನ್ಸೋದು ನಾನು ಹೇಳಿದ್ದೀನಿ, ನಿಮ್ ಯಾರಿಗೂ ಸರಿ ಅನ್ಸಿಲ್ಲ ಅಂದರೆ ನನಗೇನು ಮಾಡೋಕ್ಕಾಗಲ್ಲ ಅಂತ. ಅವಾಗ ತ್ರಿವಿಕ್ರಮ್ ಹೇಳ್ತಾರೆ, ಸರಿ ತಪ್ಪು ಮಾತಾಡೋ ಟೈಮ್ ಅಲ್ಲ ಇದು, ನೀವು ಏನು ಕೊಟ್ರಿ ರೀಸನ್ ಹೇಳಿ. ಎದ್ದೊಟ್ಟೆ ಗುರು ಮೋಕ್ಷಿತ್ ಅವ್ರಿಗೆ ಗೊತ್ತು ತಪ್ಪಾಗಿ ಸಿಗಾಕೊಂಬಿಟ್ಟಿದ್ದೀನಿ, ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ ಡಿಫೆಂಡ್ ಮಾಡ್ಕೊಳ್ಳೋಕೆ, ತಪ್ಪು ಮಾಡ್ಬಿಟ್ಟವ್ರು. ಇದರಲ್ಲಿ ನನಗೆ 80% ತಪ್ಪು, ಮೆಜಾರಿಟಿ ಮೋಕ್ಷಿತ್ ಅವ್ರದ್ದು ಅಂತ ನಾನು ಹೇಳ್ತೀನಿ. ನಮಗೂ ಗೊತ್ತು, ನೋಡೋರ್ಗೂ ಗೊತ್ತು, ಮೋಕ್ಷಿತ್ ಅವ್ರ ಫ್ಯಾನ್ಸ್ಗೂ ಗೊತ್ತು ಮಂಜಣ್ಣ ಟೀಮ್ ಗೆದ್ದವ್ರೆ ಅಂತ. ಮಂಜಣ್ಣ ಕ್ಲೀನಾಗಿ ಸ್ಟಾರ್ಟಿಂಗ್ ಕನ್ಸಿಡರ್ ಮಾಡಿಲ್ಲ, ಅದು ತಪ್ಪು ಅಂತ ನಾನು ಹೇಳ್ತೀನಿ. ಸೊ ಅದು ರಿಸಲ್ಟ್ಗೆ ಏನು ಎಫೆಕ್ಟ್ ಆಗಿಲ್ಲ ಗುರು. ಬಿಗ್ ಬಾಸ್ ಹೇಳ್ತಾರೆ ನಂಬರ್ ಆಫ್ ಬೇಸಸ್ ಮೇಲೆ ಕೊಡೋದಲ್ಲ, ನಂಬರ್ ಆಫ್ ಪ್ರಾಪರ್ ಬೇಸಸ್ ಏನೈತೆ ಅದ್ರ ಮೇಲೆ ಕೊಡಿ ಅಂತ. ಸೊ ಅವ್ರಿಗೆ ಡಿಫೆಂಡ್ ಮಾಡ್ಕೊಳ್ಳೋಕೆ ಕೇಳಿದೆ ಆಚೆ ಎದ್ದು ಹೊಟ್ಟೋಯ್ತಾರೆ. ಇಷ್ಟೆಲ್ಲ ನೋಡಿ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ಮಂಜಣ್ಣ ಮತ್ತು ಮೋಕ್ಷಿತ್ ಅವ್ರ ಪರ್ಸ್ನಲ್ ಈಗ ಅವ್ರಿಗೆ ಒಬ್ರು ಕಂಡ್ರೆ ಒಬ್ರಿಗೆ ಏನು ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬಿಗ್ ಬಾಸ್ ಬೈತಾರೆ. ಬೈದ್ಬಿಟ್ಟು ಒಂದು ಹೇಳ್ತಾರೆ, ಕ್ಯಾಪ್ಟನ್ಸಿಯಿಂದ ಇಬ್ರು ಟೀಮಿಂದನೂ ಒಬ್ಬೊಬ್ರನ್ನ ತೆಗೀರಿ, ಕ್ಯಾಪ್ಟನ್ಸಿ ಟಾಸ್ಕ್ ಆಡದೇ ಇರೋ ಥರ ಅಂತ. ಮೋಕ್ಷಿತ್ ಅವರು ಆಬ್ವಿಯಸ್ಲಿ ಮಂಜಣ್ಣ ರಜತ್ ತಗೋತಾರೋ ಇಲ್ಲೋ ಗೊತ್ತಿಲ್ದಿರಲ್ಲ, ಮೋಕ್ಷಿತ್ ಅಂತೂ ಆಬ್ವಿಯಸ್ಲಿ ತ್ರಿವಿಕ್ರಮ್ ಹೆಸರು ತಗೊಂಡೇ ತಗೊಂತಾರೆ. ರೀಸನ್ ಏನು ಅಂದರೆ, ಅವ್ರು ಆಲ್ರೆಡಿ ಕ್ಯಾಪ್ಟನ್ ಆಗ್ಬಿಡ್ತಾರೆ, ಅಲ್ಲಿಂದ ಇಲ್ಲಿಕ್ತಾರೆ, ಇಲ್ಲಿಂದ ಅಲ್ಲಿಕ್ತಾರೆ. ಈ ವಾರ ಟಾಸ್ಕ್ ಇದ್ದಿದ್ದೇನು, ಇವ್ರು ಕೊಟ್ಟಿದ್ದ ರೀಸನ್ ಏನು ಗೊತ್ತು? ನಂಗೆ ಗೊತ್ತಿತ್ತು ಗುರು, ಫಸ್ಟ್ ಅವ್ರು 100% ತ್ರಿವಿಕ್ರಮ್ ಹೆಸರು ಹೇಳೋದು ಅಂತ. ಸೊ ಮಂಜಣ್ಣ ಬಂದು ರಜತ್ ಹೆಸರು ಹೇಳಿದ್ರು. ಮಂಜಣ್ಣ ಕೊಟ್ಟಿದ್ದು ವ್ಯಾಲಿಡ್ ರೀಸನ್ಸ್ ಅಂತ ನನ್ಗನ್ಸ್ತು. ಗೇಮ್ ಅದೇ ಥರ ಪದ ಬಳಕೆ ಮಾಡಿದ್ದು, ಸ್ಟಾರ್ಟಿಂಗ್ ನಾನು ಹೇಳಿದೆ ತಪ್ಪಲ್ಲ ಅಂತ. ನಿಂಗೆ ನಾಮಿನೇಷನ್ಸ್ಗೆ ರೀಸನ್ ಕೊಡೋದಕ್ಕೆ ಅದು ವ್ಯಾಲಿಡ್, ಅದೇ ಎತ್ಕೊಬೋದು. ಆಮೇಲೆ ಅವ್ನು ನಾನೇ ಒಬ್ಬನೇ, ನಾನು ಬಿಟ್ಟು ಇನ್ಯಾರು ಇಲ್ಲ, ಅಹಮ್ ಅದಿತ್ತು, ಅದೆಲ್ಲ ರೀಸನ್ ತೊಗೊಂಡ್ರು. 100% ವ್ಯಾಲಿಡ್ ಇಲ್ಲ ಅಂದ್ರು ಅಟ್ಲೀಸ್ಟ್ ವ್ಯಾಲಿಡ್ ಅನಿಸ್ತು. ಬಟ್ ಮೋಕ್ಷಿತ್ ಅವ್ರಿಗೆ ರೀಸನ್ ಇರಲಿಲ್ಲ. ತ್ರಿವಿಕ್ರಮ್ನಾಗ ಟಾರ್ಗೆಟ್ ಮಾಡಬೇಕಿತ್ತು, ಟಾರ್ಗೆಟ್ ಮಾಡಿ ಬಿಸಾಕಿದ್ರು. ಅವ್ರು ಕ್ಯಾಪ್ಟನ್ ಆಗಬಾರ್ದು ಅಂತ ಅನ್ಕೊಂಡಿದ್ರು, ಕ್ಯಾಪ್ಟನ್ ಆಗಿಲ್ಲ. ಸೊ ಇವರಿಬ್ರು ವೈಯಕ್ತಿಕ ದ್ವೇಷ ಜಿದ್ದ ಜಿದ್ದಿಗೆ ಇಲ್ಲಿ ರಜತ್ ಮತ್ತೆ ತ್ರಿವಿಕ್ರಮ್ ಕ್ಯಾಪ್ಟನ್ಶಿಪ್ ಪಡೋದು ಹಾಳಾಗೋಯ್ತು ಅಂತಾನೆ ಹೇಳ್ತೀನಿ. ಇವತ್ತಿನ ಎಪಿಸೋಡಲ್ಲಿ ಒಳ್ಳೇದು ಏನು ನಡೀತಪ್ಪ ಅಂತ ಹೇಳಿದ್ರೆ, ಧನರಾಜು ಏನು ಗುರು ಪರ್ಫಾರ್ಮೆನ್ಸ್ ಧನರಾಜ್ದು. ಶಿಷ್ಯ ನಿಂಗೆ ಎಳ್ಕೊಂಡೋಗಿ ಬಿಸಾಕ್ಬಿಡ್ತಾನೆ, ರಜತ್ನ ಹಿಂಗೆ ತಡ್ಬಿಟ್ಟೋಗಿ ಎತ್ಕೊಂಡೋಗಿ ಕೊಟ್ಬಿಟ್ಟ ಗುರು. ಲಿಟ್ರಲಿ ನಾನಿವತ್ತು ಧನರಾಜ್ ಫ್ಯಾನ್ ಆಗೋದೆ. ಸಖತ್ತಾಗಿ ಆಡ್ತಾ ಧನರಾಜು. ಫಿಸಿಕಲ್ ಗೇಮ್ನ ನಾನು ಅನ್ಕೊಂಡಿರಲಿಲ್ಲ ಧನರಾಜ್ ಈ ರೇಂಜ್ಗೆ ಆಡ್ತಾನೆ ಅಂತ. ಸಖತ್ತಾಗಿ ಆಡ್ದ ಧನರಾಜ್ ಅಂತ ನಾನು ಹೇಳ್ತೀನಿ. ಆಮೇಲೆ ನಮ್ಮ ಗೌತಮಿಯವರ ಪಾಸಿಟಿವಿಟಿ ಮುಖವಾಡ ಪ್ರತಿ ವಾರ ಹಿಂಗ್ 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 ನಿಧಾನ ಕಡಿಮೆ ಬಂತಾಯ್ತು. ಈ ವಾರ ಹಿಂಗ್ ಸೈಡ್ ತೆಗ್ದಿಕ್ಬಿಟ್ಟವ್ರೆ, ಗೊತ್ತು ಅವ್ರ ಪಾಸಿಟಿವಿಟಿ ಮುಖವಾಡ ನಂದು ಹೊಟ್ಟೋಗೈತೆ ಆಚೆಗೆ ಅಂತ. ಮಂಜಣ್ಣಂಗೆ ರಜತ್ ಕ್ವಶನ್ ಕೇಳಿದ್ರೆ ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ನಮ್ಮ ಗೌತಮಿ ಅಕ್ಕ ಬರ್ತಾರೆ. ಅವ್ರಿಗೂ ಇದಕ್ಕೂ ಸಂಬಂಧನೇ ಇರಲ್ಲ. ಮಂಜಣ್ಣ ಏನ್ ಡಿಸಿಷನ್ ತಗೊಬೇಕು ಅಂದ್ರೆ ಗೌತಮಿನ ಕೇಳಿ ತಗೊಂತಾರೆ. ಒಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಗೌತಮಿ ಕೈಗೊಂಬೆ ಆಗ್ಬಿಟ್ಟವ್ರೆ ಮಂಜಣ್ಣ. ಗೌತಮಿ ಏನು ಹೇಳ್ತಾರೋ ಹಂಗೆ ಮಾಡ್ತಾರೆ ಮಂಜಣ್ಣ. ಅವ್ರ ಸಲಹೆಗಾರ ಅಂತ ಇರೋದು ಸುರೇಶು. ಆ ಟಾಸ್ಕ್ಗಳು 10 ನಿಮಿಷ ಅಷ್ಟೇ. ಅದು ಬಿಟ್ಟು ಮಿಕ್ಕಿದ ಟೈಮಲ್ಲೆಲ್ಲ ಗೌತಮಿ ಜೊತೆನೇ ಇರ್ತಾರೆ. ಗೌತಮಿ ಏನು ಹೇಳ್ತಾರೋ ಅದನ್ನೇ ಕೇಳ್ತಾರೆ ಮಂಜಣ್ಣ. ಲಿಟ್ರಲಿ ಗೌತಮಿ ಇವರ ಪಾಸಿಟಿವಿಟಿ ಏನಿತ್ತು ಅದು ಫುಲ್ಲು ಕಿತ್ತು ಊರ್ ಬಾಕ್ಲಾಗಿ ಊರಿಂದ ಆಚೆ ಹೊರಟೋಗೈತೆ ಅಂತಲೇ ಹೇಳ್ತೀನಿ. ಈ ವಾರ ಫುಲ್ ಅವ್ರದ್ದು ಏನು ರಿಯಲ್ ಐತೆ ಅದು ಆಚೆ ಬಂದೈತೆ. ಸೊ 100% ಸುದೀಪ್ ಸರ್ ಈ ಶನಿವಾರ ಮಂಜಣ್ಣಂಗೆ ಮತ್ತೆ ಗೌತಮಿಗೆ ಬೈದೆ ಬೈತಾರೆ. ನೀವು ಅವ್ರ ಕೈಗೊಂಬನ್ನ ಅವ್ರು ಹೇಳ್ದಂಗೆಲ್ಲ ಯಾಕೆ ಕೇಳ್ತೀರಾ? 100% ಅದು ಬಂದೇ ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಇವತ್ತಿನ ಎಪಿಸೋಡಲ್ಲಿ ನಿಮ್ಮ ಪ್ರಕಾರ ಯಾರು ಸರಿ, ಯಾರು ತಪ್ಪು, ಯಾರು ಎಲ್ಲಿ ತಪ್ಪು ಮಾಡಿದ್ರಿಂದ ಇಡೀ ಗೇಮ್ ಫಕಪ್ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತು ಮೋಕ್ಷದವ್ರ ಫ್ಯಾನ್ಸು ಡಿಫೆಂಡ್ ಮಾಡ್ಕೊತೀರಾ, ಬಟ್ ಕ್ಲೀನಾಗಿ ನೀವೇ ಯೋಚನೆ ಮಾಡಿ, ಗೇಮ್ ಹಾಳಾಗೋಗಿದ್ದು ಎಲ್ಲಿ? ಅವ್ರು ಫೇರಾಗಿ ಡಿಸಿಷನ್ ಕೊಟ್ಟಿಲ್ಲ ಅಂತ ಮೋಕ್ಷಿತ್ ಅವರೇ ಒಪ್ಕೊಂಡ್ರು. ಈವನ್ ಮೋಕ್ಷಿತ್ ಅವ್ರ ಟೀಮ್ ಅವರು ಒಪ್ಕೊಂಡ್ರು. ಶೋಭಾ ಶೆಟ್ಟಿ ಅವ್ರು ಹೇಳ್ತಾರೆ, ಅವ್ರು ಇಷ್ಟೊಂದು ಕ್ವಶನ್ಸ್ ಕೇಳ್ತಾರೆ, ಮಾತಾಡ್ತಾರೆ, ಭವ್ಯ ತ್ರಿವಿಕ್ರಮ್ ಎಲ್ಲ ಆನ್ಸರ್ ಮಾಡಿ ಮೋಕ್ಷಿತ್ ಅವರೇ ಅಂದಾಗ ಅವ್ರ ಹತ್ರ ಏನೂ ಇಲ್ಲ, ನೀವೇನಾದರೂ ತಿಳ್ಕೊಂಡ್ರೆ ನನಗೇನೋ ಹೇಳ್ಬೇಕು ಅನ್ಸುತ್ತೆ, ನಾನು ಹೇಳಿದೆ ಅಷ್ಟೇ ಅಂದ್ಬಿಟ್ಟು ಆಚೆ ವಾಕೌಟ್ ಮಾಡ್ಬಿಡ್ತಾರೆ. ಗೊತ್ತು ಗುರು, ಅವ್ರಿಗೆ ಏನು ರೀಸನ್ನೇ ಇಲ್ಲ ಹೇಳೋಕ್ಕೆ, ಯಾಕೆ ಸೆಲೆಕ್ಟ್ ಮಾಡಲಿಲ್ಲ, ಯಾಕೆ ಸೆಲೆಕ್ಟ್ ಮಾಡಿದೆ ಅಂತ. ಸೊ ಅದೇನು ಮಾಡೋಕ್ಕಾಗಲ್ಲ. ನನ್ನ ಪ್ರಕಾರ ಮೆಜಾರಿಟಿ ತಪ್ಪು.
ಕಾರಣ ಮೋಕ್ಷಿತ್ ಅವರು ಅಂತಾನೆ ಹೇಳ್ತೀನಿ. ಮಂಜಣ್ಣೊಂದು ತಪ್ಪಿಲ್ವಾ? ಇದೆ, ಮಂಜಣ್ಣೊಂದು ತಪ್ಪಿದೆ. ಬಟ್ ಮೆಜಾರಿಟಿ ಗೇಮ್ ರಿಸಲ್ಟೇ ಬರ್ದಿರೋದಕ್ಕೆ ಕಾರಣ ಯಾರಪ್ಪ ಅಂದರೆ ಮೋಕ್ಷಿತ್ ಅವರು ಅಂತ ನಾನು ಹೇಳ್ತೀನಿ. ಆಮೇಲೆ ಡ್ರಾ ಮಾಡ್ಕೊಳ್ಳೋಣ ಅಂತ ಕೇಳ್ತಾರೆ ಅವ್ರ ಟೀಮ್ ಅವ್ರು ಮಂಜಣ್ಣನ. ಏನಕ್ಕೆ ಡ್ರಾ ಮಾಡ್ಕೋತಾರೆ ಇವರು? ಇವ್ರು ಗೆತ್ತವ್ರೆ ಅಂತ ಗೊತ್ತು. ಇದೊಂದು ಗೇಮ್ ಡ್ರಾ ಮಾಡ್ಕೊಬಿಟ್ಟಿದ್ರೆ ಇನ್ನೂ ಎರಡೋ ಮೂರೋ ರೌಂಡ್ ಇರೋದು, ಅವಾಗ ನೋಡ್ಕೋಬೋದಿತ್ತು ಅಂತ ಹೇಳ್ತಾರೆ. ಗೆದ್ದಿರೋ ರೌಂಡ್ ಯಾವನ್ ಗುರು ಡ್ರಾ ಮಾಡ್ಕೋತಾನೆ? ಅದಕ್ಕೆ ಮಂಜಣ್ಣಂಗೆ ಹೇಳ್ತಾರೆ, ನೀವು ಡ್ರಾ ಮಾಡ್ಕೊಳಕ್ಕೆ ಒಪ್ಕೊಬಿಡ್ಬೇಕಿತ್ತು ಅಂತ. ಯಾಕೆ ಗುರು ಒಪ್ಕೋತಾನೆ ಗೆದ್ದಿರೋ ರೌಂಡ್ನ ಡ್ರಾ ಮಾಡ್ಕೊಳ್ಳೋಕೆ ಅಂತ? ಸೊ ಅಬ್ಬಾ ಬಿಡಿ. ಸೊ ಇವತ್ತಿನ ಎಪಿಸೋಡಲ್ಲಿ ಇಷ್ಟ ಆಗಿತ್ತು. 3 ದಿನದಿಂದ ಏನು ಕಂಟೆಂಟ್ ಇರಲಿಲ್ಲ, ಎಲ್ಲ ಕಂಟೆಂಟು ತಂದ್ಬಿಟ್ಟು ಬಿಗ್ ಬಾಸ್ ಒಂದೇ ದಿನ ತಗೊಳ್ರಪ್ಪ ಅಂತ ಹಿಂಗೆ ಉಯ್ದ್ಬಿಟ್ಟು ಹೋದ್ರು ಅಂತಲೇ ಹೇಳ್ತೀನಿ. ಇವತ್ತಿನ ಎಪಿಸೋಡ್ ಫುಲ್ಲು ಕಿಕ್ ಆಸ್ ಎಪಿಸೋಡ್ ಆಗಿತ್ತು ಗುರು, ಸಕ್ಕತ್ತಾಗಿತ್ತು, ಒಳ್ಳೆ ಮಜಾ ಬಂತು ಅಂತ ಹೇಳ್ತೀನಿ. ಇದೇ ಥರ ಪ್ರತಿದಿನ ಎಪಿಸೋಡ್ ರಿವ್ಯೂ ಕೂಡ ನನ್ನ ಚಾನಲಲ್ಲಿ ಬರುತ್ತೆ. ಈಗ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha Nan Veg.